ಫೆಬ್ರವರಿ ಬಂತಂದ್ರೆ ಪ್ರೇಮಿಗಳಿಗೆ ಮಹತ್ ಖುಷಿಯಾದಂತಹ ದಿನ. ಯಾಕಂದ್ರೆ ಫೆಬ್ರವರಿ ಹದಿನಾಲ್ಕರಂದು ಬರುವಂತಹ ಪ್ರೇಮಿಗಳ ದಿನಾಚರಣೆ. ಇಡೀ ದೇಶ ಪ್ರೇಮಿಗಳ ದಿನಾಚರಣೆಯಲ್ಲಿ ಖುಷಿಯಾಗಿದ್ದಂತಹ ದಿನ ಎರಡು ಸಾವಿರದ ಹತ್ತೊಂಬತ್ತರ ಫೆಬ್ರವರಿ ಹದಿನಾಲ್ಕರಂದು ಒಂದು ಬೃಹತ್ ದುರ್ಘಟನೆ ಇಡೀ ದೇಶಕ್ಕೆ ಅಪ್ಪಳಿಸಿತು. ಎಸ್, ಹೌದು, ಫೆಬ್ರವರಿ ಹದಿನಾಲ್ಕರಂದು ನಡೆದಂತಹ ಜಮ್ಮು ಮತ್ತು ಕಾಶ್ಮೀರದ ಪುಲ್ವಾಮಾದಲ್ಲಿ ಹುತಾತ್ಮರಾದ ನಲವತ್ತು ಯೋಧರ ದಾರುಣ ಕಥೆ ಇದು. ಹೌದು, ಫೆಬ್ರವರಿ ಹದಿನಾಲ್ಕು ಜಮ್ಮು ಮತ್ತು ಕಾಶ್ಮೀರದ ಪುಲ್ವಾಮಾದಲ್ಲಿ ನಡೆದಂತಹ ಆತ್ಮಾಹುತಿ ಬಾಂಬ್ನಲ್ಲಿ ಛಿದ್ರ ಛಿದ್ರಗೊಂಡಂತಹ ಯೋಧರ ಕಥೆ ಇದು. ಇವತ್ತಿನ ಸ್ಪೆಷಲ್ ಸ್ಟೋರಿ ಅಮರ್ ಜವಾನ್, ನಾನ್ ಸಂಗೀತ. ಫೆಬ್ರವರಿ ಹದಿನಾಲ್ಕರಂದು ಜಗತ್ತು ಪ್ರೇಮಿಗಳ ದಿನವನ್ನ ಆಚರಿಸ್ತದೆ. ಆದರೆ ಪುಲ್ವಾಮಾದ ಭಯೋತ್ಪಾದಕರ ಕ್ರೂರ ದಾಳಿಯಿಂದಾಗಿ ಈ ದಿನವನ್ನ ಭಾರತವು ಬ್ಲ್ಯಾಕ್ ಡೇ ಎಂದು ಆಚರಿಸ್ತದೆ. ಇದು ಭಾರತೀಯ ಭದ್ರತಾ ಪಡೆಗಳ ಮೇಲೆ ಇಲ್ಲಿವರೆಗೂ ನಡೆದ ಅತ್ಯಂತ ಭೀಕರ ದಾಳಿಗಳಲ್ಲಿ ಒಂದಾಗಿದೆ. ನಲವತ್ತು ಸಿಆರ್ಎಫ್ ವೀರ ಯೋಧರು ಹುತಾತ್ಮರಾಗಿದ್ದಾರೆ. ಸರಿಯಾಗಿ ನಾಲ್ಕೈದು ವರ್ಷಗಳ ಹಿಂದೆ ಫೆಬ್ರವರಿ ಹದಿನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರಂದು ನಡೆದ ಪುಲ್ವಾಮಾ ದಾಳಿಯು ಭಾರತದ ಇತಿಹಾಸದಲ್ಲಿ ನಡೆದ ಭೀಕರ ಭಯೋತ್ಪಾದಕ ದಾಳಿಗಳಲ್ಲಿ ಒಂದಾಗಿದೆ. ಆ ದಿನ ಭಾರತೀಯ ಆಡಳಿತ ಪ್ರದೇಶವಾದ ಜಮ್ಮುವಿನಿಂದ ಶ್ರೀನಗರಕ್ಕೆ ಎರಡು ಸಾವಿರದ ಐದುನೂರಕ್ಕಿಂತ ಹೆಚ್ಚು ಸೆಂಟ್ರಲ್ ರಿಸರ್ವ್ ಪೊಲೀಸ್ ಫೋರ್ಸ್ ಸಿಬ್ಬಂದಿಗಳು ಎಪ್ಪತ್ತೆಂಟು ವಾಹನಗಳಲ್ಲಿ ಪ್ರಯಾಣವನ್ನು ಬೆಳೆಸ್ತಾ ಇರ್ತಾರೆ. ಸುಮಾರು ಮಧ್ಯಾಹ್ನ ಮೂರು ಹದಿನೈದಕ್ಕೆ ಅವಂತಾಪುರದ ಬಳಿ ಇರ್ತಕ್ಕಂಥ ಲೇತ್ಪೋರದಲ್ಲಿ ಭದ್ರತಾ ಸಿಬ್ಬಂದಿಯನ್ನ ಸಾಗಿಸುತ್ತಿದ್ದ ಬಸ್ಗೆ ಸ್ಫೋಟಕಗಳನ್ನ ಹೊಂದಿದ್ದ ಮಾರುತಿ ಇಕೋ ಕಾರೊಂದು ಬಂದು ಗುದ್ದುತ್ತೆ. ಇದರಿಂದ ಬಾಂಬ್ ಸ್ಫೋಟಗೊಂಡು ಎಪ್ಪತ್ತಾರು ಬೆಟಾಲಿಯನ್ನ ನಲವತ್ತು ಮೀಸಲು ಪಡೆಯ ವೀರ ಯೋಧರು ಹುತಾತ್ಮರಾಗ್ತಾರೆ. ಪುಲ್ವಾಮಾದಲ್ಲಿ ಭಾರತೀಯ ಭದ್ರತಾ ಪಡೆಗಳ ಬೆಂಗಾವಲು ಪಡೆಗಳ ಮೇಲೆ ಆತ್ಮಹತ್ಯೆ ಬಾಂಬರ್ ಸ್ಫೋಟಕ ತುಂಬಿದ ವಾಹನ ಡಿಕ್ಕಿಯನ್ನು ಹೊಡೆಯುತ್ತೆ. ಈ ಭೀಕರ ದಾಳಿಯಲ್ಲಿ ನಲವತ್ತು ಭಾರತೀಯ ಯೋಧರು ಹುತಾತ್ಮರಾಗ್ತಾರೆ, ಇನ್ನು ಹಲವರು ಗಾಯಗೊಳ್ತಾರೆ. ನಲವತ್ತು ಯೋಧರ ದೇಹಗಳು ಛಿದ್ರ ಛಿದ್ರಗೊಳ್ತವೆ. ನಲವತ್ತು ಭಾರತೀಯ ಯೋಧರನ್ನ ಬಲಿ ಪಡೆದ ಉಗ್ರಗಾಮಿಗಳ ಸಂಚಿಗೆ ಪುಲ್ವಾಮಾ ದಾಳಿಗೆ ಭಾರತವು ಪ್ರತೀಕಾರವನ್ನು ತೆಗೆದುಕೊಳ್ತದೆ. ಹೌದು, ಭಾರತ ಭದ್ರತಾ ಪಡೆಗಳ ಮೇಲೆ ಮಾರಣಾಂತಿಕ ದಾಳಿಯ ಕೆಲವು ದಿನಗಳ ನಂತರ ಅಂದರೆ ಫೆಬ್ರವರಿ ಇಪ್ಪತ್ತಾರು ಎರಡು ಸಾವಿರದ ಹತ್ತೊಂಬತ್ತರಂದು ಭಾರತೀಯ ವಾಯುಪಡೆಯ ಹಲವಾರು ಜೆಟ್ಗಳು ಬಾಲ್ಕೋಟ್ನಲ್ಲಿರುವ ಸುಮಾರು ಐದು ನೂರು ಭಯೋತ್ಪಾದಕರನ್ನ ಬಾಲ್ಕೋಟ್ನ ಜೈಷ್ನ ಭಯೋತ್ಪಾದಕ ಶಿಬಿರಗಳ ಮೇಲೆ ಬಾಂಬ್ ದಾಳಿ ಮಾಡಿ ಐದುನೂರು ಭಯೋತ್ಪಾದಕರನ್ನ ಒಡೆದುರುಳಿಸ್ತಾರೆ. ಬಾಲ್ಕೋಟ್ನಲ್ಲಿ ನಡೆದ ವೈಮಾನಿಕ ದಾಳಿಯ ನಂತರ ಉಗ್ರರ ದಂಡು ತೆಪ್ಪಗಾಗ್ತದೆ. ಫೆಬ್ರವರಿ ಹದಿನಾಲ್ಕರಂದು ನಡೆದಂತಹ ಈ ಪುಲ್ವಾಮಾ ದಾಳಿಯು ಇಡೀ ಇತಿಹಾಸದಲ್ಲಿಯೇ ನಡೆದಂತಹ ಅತ್ಯಂತ ಭೀಕರ ಘಟನೆಗಳಲ್ಲಿ ಒಂದಾಗಿದೆ. ಹೌದು, ಭಾರತ ಮಾತೆಯ ಸೇವೆಗೆಂದು ಸಂಸಾರಗಳನ್ನ, ಕೌಟುಂಬಗಳನ್ನ ತೊರೆದು ಹೋಗ್ತಕ್ಕಂಥ ವೀರ ಯೋಧರ ದೇಹಗಳು ಛಿದ್ರ ಛಿದ್ರ ಹೊಂದಿದಂತಹ ಆ ಕರಾಳ ದಿನ ಭಾರತೀಯರ ಪಾಲಿಗೆ. ಅಂತಹ ಕರಾಳ ದಿನವನ್ನ ಪ್ರೇಮಿಗಳ ದಿನಾಚರಣೆಯಲ್ಲಿ ತೊಡಗಿಸಿಕೊಂಡಿರುವಂತಹ ಯುವಕರು ಮುಂಬರುವ ದಿನಗಳಲ್ಲಿ ಈ ದಿನವನ್ನ, ಈ ಹುತಾತ್ಮ ದಿನವನ್ನ, ಬ್ಲ್ಯಾಕ್ ಡೇಯನ್ನ ಆಚರಿಸಿ ಯೋಧರಿಗೆ ನಮನ ಸಲ್ಲಿಸ್ಬೇಕಂತ ನಮ್ಮದೊಂದು ಕಿವಿ ಮಾತು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ N K S T V four. ಇದು ನಿರಂತರ ಕಾರ್ಯಪಡೆ. ಅಮರ್ ಜವಾನ್.